ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ಹೆಸರು ಕಾಳಿನಿಂದ ಮಡ್ಡಿ ಮಾಡುವುದನ್ನು ಹೇಳಿಕೊಡ್ತೇನೆ. ಇಡೀ ಹೆಸರು ಕಾಳನ್ನು ನಾವು ಫಸ್ಟಿಗೆ ಒಂದು ಅರ್ಧ ಕೆ ಜಿ ಆಗುವಷ್ಟು, ಅಂದರೆ ಐದುನೂರು ಗ್ರಾಮ್ ತಗೊಳ್ಬೇಕು. ಅದನ್ನು ಚೆನ್ನಾಗಿ ತೊಳೆದು ನಾವು ಒಲೆ ಮೇಲೆ ಇಡಬೇಕು ಬೇಯಿಸಲಿಕ್ಕೆ. ಅದು ತುಂಬ ಬೆಂದ ಮೇಲೆ ಅದರ ನೀರನ್ನು ನಾವು ಯಾವುದೇ ಕಾರಣಕ್ಕೂ ಮತ್ತೆ ತೆಗೆದು ಒಗೆಯೋ ಥರ ಇರಬಾರ್ದು. ಆ ಪಾತ್ರೆಯಲ್ಲಿ ಆ ನೀರು ಒಣಗಿರಬೇಕು, ಅಷ್ಟೇ ನೀರನ್ನು ಇಡಬೇಕು. ಅದು ಚೆನ್ನಾಗಿ ಬೆಂದ ಮೇಲೆ ಆ ಹೆಸರು ಕಾಳನ್ನು ನಾವು ಇಳಿಸಿ ಇಟ್ಕೊಂಡು ಅದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು: ಅರ್ಧ ಕೆ ಜಿ ಹೆಸರು ಕಾಳಿಗೆ ಎರಡು ನೂರು ಗ್ರಾಮ್ ತುಪ್ಪ, ಹಾಗೆ ಹದಿನೈದು ಏಲಕ್ಕಿ, ಏಳುನೂರ ಐವತ್ತು ಗ್ರಾಮ್ ಬೆಲ್ಲ. ಇದನ್ನು ನಾವು ಹತ್ತಿರದಲ್ಲಿ ಇಟ್ಟುಕೊಳ್ಬೇಕು. ಈ ಒಂದು ಹೆಸರು ಬೇಳೆ ಬೆಂದು ಆದಮೇಲೆ ನಾವು ಅದನ್ನು ಇಳಿಸಿಟ್ಕೊಂಡು ಚೆನ್ನಾಗಿ ಎದರಿಂದನಾದರೂ ನಾವು ಜಜ್ಜಿ ಪುಡಿ ಮಾಡಬೇಕು. ಪುಡಿ ಮಾಡಿ ಸೈಡಲ್ಲಿ ಇಟ್ಕೊಂಡು ಒಂದು ಪಾತ್ರೆಗೆ ಬೆಲ್ಲ ಹಾಕಿ, ಆ ಬೆಲ್ಲವನ್ನು ಸ್ವಲ್ಪ ಕಾದ ಮೇಲೆ ಅದರ ಜೊತೆಯಲ್ಲಿ ಏಲಕ್ಕಿ, ಹದಿನೈದು ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಬೇಕು, ಅದನ್ನು ಹಾಕಬೇಕು. ಅದರ ಜೊತೆಯಲ್ಲಿ ನಾವು ಈ ಒಂದು ಎರಡು ನೂರು ಗ್ರಾಮ್ ತುಪ್ಪವನ್ನು ಹಾಕಬೇಕು. ತುಪ್ಪವನ್ನು ಹಾಕಿದ ನಂತರದಲ್ಲಿ ಈ ನಾವು ಹೆಸರು ಕಾಳನ್ನು ನಾವು ಹಿಟ್ಟು ಮಾಡಿ ಇಟ್ಕೊಳ್ತೇವಲ್ಲ, ಜಜ್ಜಿ ಬೇಯಿಸಿರೋದನ್ನು, ಅದನ್ನು ಹಾಕಿ ನಾವು ಒಂದು ಸಣ್ಣ ಉರಿಯಲ್ಲಿ ಹದಿನೈದು ನಿಮಿಷ ಅದನ್ನು ನಾವು ಹಿಂದೆ ಮುಂದೆ ಹಿಂದೆ ಮುಂದೆ ತಿರುಗಿಸ್ತಾ ಇರಬೇಕು. ಅದು ತನ್ನಾರೆ ಮಡ್ಡಿ ಥರ ಆಗಿ ಬರ್ತದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದು ರೆಡಿಯಾಗಿರುವಂತಹ ಹಸಿರು ಕಾಳು ಮಡ್ಡಿ. ನೋಡಿ, ಈ ಥರ ಬೀಳಬೇಕು ಅದು. ನೋಡಿ, ಎಳೆ ಎಳೆಯಾಗಿ ಬೀಳಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ಹಳ್ಳಿ ಬೆಲ್ಲದಿಂದ ಮಾಡಿರುವಂತಹ ಹೆಸರು ಕಾಳಿನ ಮಡ್ಡಿ.
ಇದು ಮಾಡಿ ನಾವು ನಂತರದಲ್ಲಿ ಮಧ್ಯಾಹ್ನದ ಹೊತ್ತಲ್ಲಿ ಹೀಗೆ ಕೂತ್ಕೊಂಡವಾಗ ನಾವು ತಿನ್ಲಿಕ್ಕಂತೇಳಿ ನಮ್ಮ ಹಿಂದಿನ ಕಾಲದಲ್ಲಿ ಕಡಲೆ ಬೇಳೆಯ ಮಡ್ಡಿ ಮಾಡ್ತಿದ್ರು. ಈವಾಗ ಕಡಲೆ ಬೇಳೆ ಮಡ್ಡಿನೇ ಮಾಡಬೇಕಂತೇಳಿಲ್ಲ, ಹೆಸರು ಬೇಳೆ ಮಡ್ಡಿ ಮಾಡ್ಬೋದು ಅಥವಾ ಅಲಸಂದಿ ಮಡ್ಡಿ ಮಾಡ್ಬೋದು, ಏನೇ ಮಾಡ್ಬೋದು. ಅದರ ಜೊತೆಯಲ್ಲಿ ನೋಡಿ ಈ ಥರ ನಮ್ಮ ಕಡೆ ಎಲ್ಲ ಡಿಕಾಷನ್ ಚ ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಬೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಸಕ್ಕರೆ ಹಾಕಬೇಕಂತೇಳಿ ಇಲ್ಲ. ಡಿಕಾಷನ್ ಚಹಾಕ್ಕೆ ನಾವು ಸ್ವಲ್ಪ ಚಹಾ ಪುಡಿಯನ್ನು ಹಾಕಿ ಮಾಡಿದರೆ ಆಯಿತು. ಈ ಒಂದು ನಾನು ತೋರಿಸ್ತಾ ಇದ್ದೇನಲ್ಲ ನೋಡಿ, ಈ ಡಿಕಾಸನ್ ಚಹಾ ಕುಡಿದ್ರೆ ಯಾವುದೇ ಒಬ್ಬ ವ್ಯಕ್ತಿ ತುಂಬ ಅಂದರೆ ಥಂಡಿ ಥರ ಆಗಿದ್ದರೆ ಈ ಥರ ಚಹಾ ಕುಡಿಯೋದ್ರಿಂದ, ನಮ್ಮ ಹಳ್ಳಿ ಸೈಡೆಲ್ಲ ಚಹಾ ಅಂತೇಳಿ ಹೇಳ್ತೇವೆ ಡಿಕಾಸನ್ ಚಹಾಕ್ಕೆ, ಅದನ್ನು ಕುಡಿಯೋದ್ರಿಂದ ನೆಗಡಿ ಬರೋದಿಲ್ಲ. ಮತ್ತೇನೆಂದರೆ ಬರೀ ಇದೇ ಒಂದು ಬೆಳಿಗ್ಗೆ ಎದ್ದ ಕೂಡಲೇ ನೀರು ಕುಡಿದ ಮೇಲೆ ಈ ಥರ ಒಂದು ಡಿಕಾಸನ್ ಚಹಾ ಕುಡಿಯೋದ್ರಿಂದ ಒಂದು ಲೋಟ ದಪ್ಪಗಿರುವ ಯಾರೇ ಒಬ್ಬ ವ್ಯಕ್ತಿಯು ಕೊಬ್ಬಿನ ಅಂಶಗಳು ಕಡಿಮೆಯಾಗಿ ತೆಳ್ಳಗಾಗ್ತಾರೆ. ಅಂದರೆ ನಾನು ತುಂಬ ದಪ್ಪ ಇದ್ದಿದ್ದೆ, ಇವಾಗ ಇದನ್ನು ನಾನು ಮಾಡೋದ್ರಿಂದ ನೂರು ಕೆ ಜಿ ಇರುವವನು ಈಗ ಎಂಬತ್ತು ಕೆ ಜಿಗೆ ನಾನು ಬಂದಿದ್ದೇನೆ. ಹಾಗಾಗಿ ನಾನು ಮಾಡಿ ನೋಡಿರುವಂತಹ ಅನುಭವಗಳು, ಯಾಕಂದರೆ ಈ ಒಂದು ಡಿಕಾಸನ್ ಚಹಾ ಮನುಷ್ಯನ ದೇಹವನ್ನು, ದೇಹದಲ್ಲಿರುವ ಕೊಬ್ಬುಗಳನ್ನು ಎಲ್ಲ ಕರಗಿಸ್ತದೆ. ಇದು ಒಳ್ಳೆಯ ಒಂದು ಅವಕಾಶ. ಬೇರೆ ಬೇರೆದನ್ನು ಮಾಡಿದರೆ ಸೈಡ್ ಎಫೆಕ್ಟ್ ಆಗ್ತದೆ, ಇದರಿಂದ ಯಾವ ಎಫೆಕ್ಟು ಇಲ್ಲ. ಹಾಗಾಗಿ ಇದು ನಮ್ಮ ಹಳ್ಳಿ ಸೈಡೆಲ್ಲ ಈ ಥರ ಮಧ್ಯಾಹ್ನದ ಸಮಯದಲ್ಲಿ ಕೂತ್ಕೊಂಡು ಟೀ ಕುಡಿಯೋ ಸಮಯದಲ್ಲಿ ಮಾಡುವಂಥ ಈ ಒಂದು ರೆಸಿಪಿ. ಯಾರಿಗೆಲ್ಲ ಇಷ್ಟ ಆಗಿದೆ ನನ್ನ ಈ ಒಂದು ಹೆಸರು ಕಾಳಿನ ಮಡ್ಡಿ, ಎಲ್ಲರೂ ಕಮೆಂಟ್ ಮಾಡಿ. ನನಗೆ ಇನ್ನೂವರೆಗೂ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಾಯಿದ್ದೀರಾ, ನನಗೆ ಒಳ್ಳೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ನನ್ನ ಕರ್ಲಿ ಮನೆ ಸಿದ್ದಿ ಯೂಟ್ಯೂಬ್ ಚಾನಲ್ ಯಾರೆಲ್ಲ ನೋಡಿಲ್ಲ ಅವರು ನನ್ನ ಈ ಒಂದು ವಿಡಿಯೋಗೆ ನೋಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬರ್ ಮಾಡಿ, ನನಗೆ ತುಂಬ ಸಪೋರ್ಟ್ ಮಾಡಿ. ನಮ್ಮಂಥ ಹಳ್ಳಿಯವರಿಗೆ ನಿಮ್ಮಂಥವರೇ ಸಪೋರ್ಟ್ ಬೇಕಾಗಿರೋದು. ನನಗೆಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇಷ್ಟೇ ಹೇಳಿ ನನ್ನ ಚಿಕ್ಕ ಒಂದು ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.